ಯಾಕ್ರಪ್ಪ ಯಾಕೆ ಡಲ್ ಆಗತ್ತಿ?
ಏನಿಲ್ಲ, ಹಾಗೆ ಬಿಡು.
ಹಂಗಂದ್ರೆ ದಿವಸ ನಕ್ಕೋತ ಮಾತಾಡ್ತಿದ್ದಿಲ್ಲ?
ಹ್ಞೂ ಇವಾಗ ನಾಕಿನಿಲ್ಲ.
ಹಂಗಲ್ಲ ನಾ ಹೇಳೋದು, ದಿವಸ ಹೆಂಗಿರ್ತೈತಂದ್ರೆ ನೀ ಮಾತಾಡ್ಬೇಕಾದ್ರೆ ಒಂದು ಇದು ಬರ್ತೈತೆ. ಇವತ್ತು ನೋಡು ಡಲ್ ಮುಖ ಮಾಡ್ಕೊಂಡು ಸ್ಯಾಡ್ ಮೂಮೆಂಟ್ ಇಟ್ಕೊಂಡು ಬರತಿ.
ಯಾಕೋ ಗೊತ್ತಿಲ್ಲ, ನಾವು ಮಾಡೋದು ತಪ್ಪು ಕೆಲಸ ಅನ್ಸಕತ್ತೈತಿ.
ಏನು ತಪ್ಪಾಗಲ್ಲ ಜೀವನದಾಗ ಅಂದಿಂದ ಎಲ್ಲ ಮಾಡಬೇಕಾ ಜೀವನನ ಅದು.
ಇಲ್ಲಪ್ಪ, ನಂಗೆ ಅದೆಲ್ಲ ಆಗಲ್ಲ.
ಅಲ್ಲ ಈಗ ಹೇಳ್ತೀನಿ ಕೆಲವು, ನಮ್ಗೆ ಹಂಗೆ ಅನಿಸ್ತೈತಿ.
ಹ್ಞೂ
ನಾಳೆ ಆದ್ರೂ ನಾವು ಮದುವೆ ಆದ ನಂತರ ಮಕ್ಕಳ ಮರಿ ಇದ್ದೇ ಇರ್ತೈತಿ.
ಅದು ಮದುವೆ ಆದ್ಮೇಲೆ ಅನಿವಾರ್ಯ
ನಾನು ನಿನ್ನ ಮದುವೆ ಆಗ್ತೀನಲ್ಲ, ನಾ ಕೈ ಬಿಡ್ತೀನಿ ಅಂತ ಹೇಳಿದನ?
ಆದಮೇಲೆ ಐತಲ್ಲ, ಈಗ ಬೇಕಾದೆಲ್ಲ.
ಹಂಗೇನಿಲ್ಲ, ಪ್ಲೀಸ್ ಒಂದು ಸಲ ನೀ ಏನು ತಲೆ ಕೆಡಿಸ್ಕೋಬೇಡ.
ಹ್ಞೂ ಬೇಡ, ನಂಗೆ ಅದೆಲ್ಲ ಇಷ್ಟ ಆಗಲ್ಲ.
ಅಲ್ಲ ಹಿಂಗ್ಯಾಕೆ ಮಾಡತ್ತಿ ಅಂತ ನೀ?
ನಾನೇನು ಮಾಡತ್ತೀನಿ?
ನಮ್ಮ ಮದುವೆ ಆಗ್ತೀನಿ ಅಂತ ಹೇಳಿದಿಲ್ಲ ನೀನು.
ಆಯಿತು, ಮತ್ತು ಮದುವೆ ಆದ್ಮೇಲೆ ತಾನೇ ಮಾಡಿದ್ರೆ ಆಗುತ್ತಲ್ಲ.
ಈಗ ಏನಾಗಲ್ಲ ಬಾ, ನಾ ಹೇಳ್ತೀನಿ ಬಾ, ನಾ ಅಲ್ಲಿ ಕೂತ್ ಅಲ್ಲ ಅಲ್ಲಿ ಕುಂತು ಮಾತಾಡೋಣ ಬಾ, ಕುಂತು ಮಾತಾಡೋಣ ಬಾ.
ಇಲ್ಲ ಇಲ್ಲ, ನಂಗೆ ಹಾಂ ನಂಗೆ ಇಷ್ಟ ಇಲ್ಲ. ಹ್ಞೂ
ಮತ್ತು ನಿಮ್ಮವ್ವ ಏನಂದಳ?
ಏನಿಲ್ಲ, ಮನ್ಯಾಗ ಗಂಡು ನೋಡಕತ್ತಾರ, ನೋಡ್ಲೇನವ್ವ ಅಂತಂದ್ಲು.
ಹ್ಞೂ ಹ್ಞೂ ನೋಡಿ ಚಲೋ ಇದ್ರೆ ಮಾಡ್ಕೋ.
ಮತ್ತು ನೀನು ಏನಕ್ಕದಿ?
ಅಲ್ಲ ಮತ್ತು ನಿನ್ನ ಗಂಡ ನೋಡತ್ತಾರ ಅಂದೆಲ್ಲ, ಅದಕ್ಕೆ
ನೋಡ ನೋಡ್ಲೇನಂತ ಕೇಳಿದ್ದವರು, ನೋಡ್ಯಾರ ಮಾಡ್ಕೊಲೇನು ಕೇಳಿಲ್ಲ.
ಹೌದಾ? ಹೇಳ್ಬೇಕಿಲ್ಲ ಅವ್ರಿಗೆ ನಾ ಹೆಂಗೆ ಲವ್ ಮಾಡತ್ತನ ಅಂತೇಳಿ.
ಹೇಳ್ಯಾ?
ಅಲ್ಲ ವಾಪಸ್ ಅಂತ ಹೇಳಿ
ಹಾಂ
ನೀನು ವಾಪಸ್ಸು
ಹೆಣನ ಹಾಕ್ತಾರೆ ನನ್ನ ಅಲ್ಲಿಗೆ, ಕುತ್ತಿಗೆ ಹಿಚಿಗೆ ಬಿಡ್ತಾರೆ ಆಮೇಲೆ ಅವ್ರು ನಮ್ಮ ಮನೆಯವ್ರು.
ಏನು ಮಾಡೋದಿಲ್ಲ ತಗೋ ಹಂಗಂತಾರ.
ಹ್ಞೂ ಹ್ಞೂ ಒಪ್ಕೊಳ್ಳಲ್ಲ.
ಹ್ಞೂ ನಾ ಅದನ್ನು ತಗೋ, ನಾ ವಾಪಸ್ ನಾ ಅಲ್ಲಿ ಮಟ್ಟ ನೀ ನನಗೆ ಸಾಥ್ ಕೊಡ.
ಹ್ಞೂ ಆವತ್ತೇ ಸಾಥ್ ಕೊಡ್ತೀನಿ, ಯಾವಾಗ ಒಪ್ಪಿಸಿ ಮದುವೆ ಆಕ್ಕಿಲ್ಲ ಅವತ್ತು ಗ್ಯಾರಂಟಿ ಸಾಥ್ ಕೊಡ್ತೀನಿ.
ಹ್ಞೂ ಏನೂ ಆಗೋದಿಲ್ಲ, ನೀ ಯಾಕೆ ಅದನ್ನ ಇದನ್ನು ತಿಳ್ಕೊತಿ?
ಹ್ಞೂ ಹ್ಞೂ ಹ್ಞೂ
ಹಾಂ
ನೋ, ನನಗೆ ಇದೆಲ್ಲ ಇಷ್ಟ ಇಲ್ಲ.
ಮೊದಲು ಹಂಗೆ ಅನಿಸ್ತೈತಿ, ತಲೆ ಕೆಡಿಸ್ಕೋಬಾರ್ದು.
ಇಲ್ಲಪ್ಪ, ನಂಗೆ ಅದೆಲ್ಲ ಆಗಲ್ಲ ಬಿಡು ಸುಮ್ಮನೆ. ಇವಾಗ ಮುಂಚೆ
ಏ ಮೊನ್ನೆ ನೋಡಿದಲ್ಲ, ಒಂದು ಹುಡುಗ ಒಂದು ಹುಡುಗಿ ಅಂತ ಒಂದು ಕರ್ಕೊಂಡು ಅಡ್ಡಾಡಿದ್ರೆ
ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ, ಬಟ್ ನನ್ನ ಲೈಫ್ ಹಾಳು ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ.
ಅವ್ನು ಏನು ಮಾಡಿ ಒಪ್ಪಿಸ್ಬೇಕೀಕಿನ? ಅಲ್ಲ ಈಗೇನು ವಿಚಾರ ಮಾಡಬೇಡ ನೀ,
ಹ್ಞೂ
ನಾ ಹೇಳ್ದಂಗೆ ನೀ ಕೇಳಿ, ಏನೂ ಆಗೋದಿಲ್ಲ.
ಮದುವೆ ಅಂತೂ ಆಗ್ತಾನ.
ಮದುವೆ ಆದಮೇಲೆ ಎಲ್ಲ ನೋಡ್ಕೊಂಡ್ರೆ ಆಯ್ತಲ್ಲ.
ಅದು ಹಂಗಲ್ಲ, ನಿನಗೇನು ಹೆಂಗೆ ಹೇಳ್ಬೇಕು ಗೊತ್ತಾಗವಲ್ತು ನನಗೆ.
ಇಲ್ಲಪ್ಪ, ನೀನು ಹೆಂಗೆ ಹೇಳಿದ್ರು ನಾನು.
ನೀನು ಒಂದೇ ಮಾತನ್ನು ಕೇಳಿ, ನಾ ಹೇಳ್ದಂಗೆ ಕೇಳಿದಿ ಚಲೋ.
ಏ ಏನಿದು ಇಷ್ಟು ಇಷ್ಟು ರೂಡಾಗಿ ಯಾಕೆ ಬಿಹೇವ್ ಮಾಡಾಕತ್ತೀಯ ನೀನು?
ಏನು ಹೇ, ನನಗೆ ಗೊತ್ತಿಲ್ಲ, ನಾ ಏನು ಹೇಳಿದ್ದೀನಿ ನಿನಗೆ?
ಏನು ಹೇಳ್ತಿ?
ಹಾಂ, ಮತ್ತು ಮದುವೆ ಹಾಕೋಣ ಅಂತ ಹೇಳಿದ್ದೀನಿಲ್ಲ.
ನೀನು ಯಾಕೆ ಇಷ್ಟು ರೂಡಾಗಿ ಬಿಹೇವ್ ಮಾಡಾಕತ್ತಿದಿ? ಏನು ಟೈಮ್ ಪಾಸ್ ಲವ ಈ ರೀತಿ ಮಾಡಾಕತ್ತಿಯಲ್ಲ?
ಟೈಮ್ ಪಾಸ್ ಯಾರು ಮಾಡತ್ತಾರ? ಸೀರಿಯಸ್ ಆಗಿ ಲವ್ ಮಾಡತ್ತಾರ ಅಂತ ನಿನಗೆ ಹೇಳತ್ತನ.
ಈ ರೀತಿನಾ?
ಮತ್ತು ಯಾವ ರೀತಿ ಅದೇನು ಗೊತ್ತಿಲ್ಲ, ಇಲ್ಲಂತೂ ಯಾರೂ ಇಲ್ಲ.
ನಿನ್ನ ಬಿಹೇವಿಯರ್ ಒಂಚೂರು ಚೆನ್ನಾಗಿಲ್ಲ. ಸರಿ,
ಮತ್ತು ಲವ್ ಮಾಡುವಾಗ ಗೊತ್ತಾಗಲ್ಲ ನಂಗೆ ಚೆನ್ನಾಗೈತಿ ಇಲ್ಲ ಅನ್ನೋದು.
ನಾನು ಇವಾಗಲೂ ಲವ್ ಮಾಡ್ತೀನೋ ನೀನ?
ಮತ್ತು ಈಗ ನನ್ನ ಜೋಡಿ ಯಾಕೆ ಕುಂದ್ರಾಕಿದ್ರೆ ಮಾಡತ್ತೀವಿ? ಸರಿಯಾಗಿ ಕೂತ್ಕೋ.
ಕುತ್ಕೋತೀನಿ ಬಿಡು.
ಏನು ಬಿಸಿಲಪ್ಪ ಇದು?
ಏ ಅದ್ರ ಬಿಸಿಲಲ್ಲ,
ಹಾಂ, ಅದ್ರ ಬಿಸಿಲಲ್ಲ, ಅದ್ರ ಮಾತಲ್ಲ. ನಮ್ಮ ಹೊಲ ಐತಿ, ಒಣಗಿ ಎಲ್ಲ ಸೆಕ್ ಹರಿತು, ಕಬ್ಬೆಲ್ಲ ಒಣಗಿ ಹೋತ್ ನೋಡಿ.
ನಿನಗೊಂದು ಮಾತು ಹೇಳಿ, ಇನ್ನು ಹದಿನೈದು ದಿವ್ಸ ಹೋತಾರ ಕುಡಿಯಾಕ ನೀರು ಇರಂಗಿಲ್ಲ, ಭೂಮಿ ಅನ್ಕ ದೂರ ಅದ,
ದೂರ ಹೋಗ್ತೈತಿ. ಏನ ಇಲ್ಲಿ ಟಿವ್ಯಾಗ ನೋಡತ್ತಿಲ್ಲ, ಅಲ್ಲಿ ನೀರಿಲ್ಲ ಇಲ್ಲಿ ನೀರಿಲ್ಲ, ಬಡಬಾಡ ಸಾಯತಾವ.
ಏನು ಮಾಡಕ್ಕೆ ಬರಂಗಿಲ್ಲ, ಮಳೆರಾಜ ಇಲ್ಲ.
ಮಳೆ ಅನ್ನೋದು ಹೋತಲ್ಲ.
ಒಂದು ಮಾಡಿಲ್ಲ ನೋಡು, ಹೋಳಿವಿನಿ ಸೆನೆಗೆ ಬತ್ತಲು, ಈಗ ಮಾಡ ಹಾಕ್ಬೇಕು, ಮಾಡನೇ ಇಲ್ಲ.
ಹೋಳಿ ಆಗಕ್ಕೆ ಆಗೈತೆ ಏನೇನು ಆತ, ಆದ್ರೆ ಇನ್ನು ಮಾಡಿಲ್ಲ ಏನಿಲ್ಲ.
ಹೌದು.
ಹಿಂಗಾರ ಪರಿಸ್ಥಿತಿ ಹೆಂಗ ಅನ್ನ.
ಏ ಇವ್ರ್ಯಾರಪ್ಪ?
ಓಹ್, ಇವು ಏ ಕಾರ್ ತೊಗೊಂಡು ಕಂಡು ಕಂಡು ಹುಡುಗಿಯರ ಜೊತೆ ಯಾರು ದೋಸ್ತರು ಬಿಡಾಡಿದ ನೀವು. ಆ ಹುಡುಗಿ ಯಾರ್ದದ?
ಇಲ್ಲಿ ಆ ಹುಡುಗಿ ಇದೇ ಉರ್ದದ.
ಅದು ನಮ್ಮಲ್ಲಿದ ಅಲ್ಲ?
ಏ ಆ ಬಾಳುನ ಮಗಳು,
ಹಾಂ, ಅಯ್ಯೋ ಪಾಪ ಬಡವನ ಮಗಳನ್ನ.
ಅವ ಸೀರೆ ನೇಯ್ತಾನಲ್ಲ ಪಾಪ, ಅವನ ಮಗಳು ನೋಡ್ಲಿ.
ಹ್ಞೂ, ಅವನ ಮಗಳು ಅನ್ನದ. ಛೇ,
ಇವು ಭಾಳ ಲುಚ್ಚ ಹಡ್ಸಿ ಮಗ ಅದಾನ್ಲಿ.
ಏ ಅವ್ನು ಜಗ್ಗಿ ಆಡತ್ತಲ್ಲ ಹುಡುಗಿನ ಅದನ್ನ. ಹಾಂ, ಏ
ಇವೇನು ಮಾಡ್ತಾನೆ ಗೊತ್ತ, ವಾರಕ್ಕೊಂದು ಹುಡುಗಿಯಾರನ್ನ ಬದಲು ಮಾಡ್ತಾನೆ ಸುಮ್ಮ.
ಏ ವಾರಕ್ಕೆ ಒಂದು ಯಾಕ್ರಿ? ಮತ್ತು ಅವು ಎಲ್ಲ ಅವ್ನ ಕೈಯಾಗಿರುವ ಎಲ್ಲ ದೋಸ್ತರ ಗಾಡಿ ತುಡಿನ ಗಾಡಿ ಇರ್ತಾವೆ, ಇಸ್ಪಿಟ್ ಅದು ಆಡುವಂಗೆ ಕಾಣ್ತಾನೆ ನೀವು.
ಖರೆ ಹುಡುಗ, ಈ ಬಡ್ರ ಹುಡುಗಿ ಐತಿ ಪಾಪ, ಇದ್ರ ಜೀವನ ಇದನ್ನ ಮಾಡಿಬಿಡ್ತಾನೆ ನೋಡು, ನಾಶ ಮಾಡಿಬಿಡ್ತಾನೆ.
ಜಗ್ಗಿ ಆಡತ್ತಾನ ಬಾ ಕೇಳೋಣ ಅಂತ.
ಏನಿಲ್ಲ, ಒಂದು ಐದು ನಿಮಿಷ ಆ ಕಡೆ ಹೋಗಿ ಬರೋಣ ಬಾ ಯಾತನ.
ಅಯ್ಯೋ, ಕೈ ಹಿಂಗ್ಯಾಕೆ ಜಾಗಕತ್ತೀನಿ ನೀನು?
ಏನಾಗಲ್ಲ, ಹೇಳಲ್ಲ ಯಾತನ.
ಅರೇ
ಚಪ್ಪಲಕ್ಕೋ ಚಪ್ಪಲಕ್ಕೋ
ನೀನು ಹಿಂಗ್ಯಾಕೆ ಮಾಡಕತ್ತಿದಿ? ಒಂದು ಥರಾನ ಆಡಕತ್ತಿಯಲ್ಲ.
ಒಂಥರ ಅಲ್ಲ, ಒಂದು ಐದು ನಿಮಿಷ, ಒಂದು ಐದು ನಿಮಿಷ ಬಾ ಆ ಕಡೆ ಹೋಗೋಣ.
ಬಿಡು, ಏ ಬಿಡು, ನಂಗೆ ಇಲ್ಲ ಸರ್.
ಏ ಏಯ್ ಇಲ್ಲ, ಯಾರು
ಏ ಏ ಯಾರನ್ನ ಕೈ ಬಿಡಲ್ಲ.
ಯಾರ
ಏ
ಏ
ಯಾರ
ಹಾಂ, ನನ್ನ ಲವರ್ ಆಕೆ,
ಯಾರ
ನಿಲ್ಲವರ?
ನನ್ನ ಲವರ್.
ಎಷ್ಟು ಮಂದಿ ನಿನ್ನ ಲವರ?
ಯಾ ಏನು ಯಾಟ ಏನು ಮಾತಾಡತ್ತೀರಿ ನೀವು?
ಒಂದು ತಿಂಗಳಿಗೆ ಎಷ್ಟು ಬದಲಾಸ್ತಿ?
ಏ ಹಿಂಗೆ ಹೇಳ್ರಿ ನೀವು, ಯಾರ್ದಾರ ಹೆಸ್ರು ಕೇಳಿ ಕೈ ತೆಗೀರಿ.
ಐ ಹೊಡೆದ್ರ ಮಗನ ಮೂರು ಸುತ್ತ ಹಾಯ್ಬೇಕು. ನಿನ್ನೆ ನೋಡಿಲ್ಲ,
ಸರ್, ನಿಮಗೆ ಪರಿಚಯನ ಇವರು?
ಏ ಇಲ್ಲ,
ಪರಿಚಯ ಅಲ್ಲ, ನಿನಗೆ ಪರಿಚಯನೂ ಅಲ್ಲ ಇವ.
ಹಂಗೆ ಪರಿಚಯ ಅದಾವ.
ಸರ್, ಟ್ರೂ ಲವ್ ಮಾಡ್ತಿದ್ವಿ.
ಹೌದಾ?
ಹ್ಞೂ.
ಲವ್ ಮಾಡ್ತೀರಿ? ಎಂದಿಂದ?
ಏ ಇವ್ರ ಜೊತೆ ಮಾತು ನಡಿ ಹೋಗು ನಾವು.
ಏ ನಿಲ್ಲೋ ನಿಲ್ಲ, ನಿನ್ನ ಜೊತೆ ವಾರಕ್ಕೊಂದು ಹುಡುಗಿಯರು ನೋಡಿಲ್ಲಣ್ಣ?
ಎರಡು ದಿವಸ ಆತ?
ಏ ಏನು ಮಾತಾಡತ್ತೀನಿ?
ಏನು ಮಾತಾಡ್ತಾರೆ ನೆಲ್ಲ, ಹಿರಿಯರಿಗೆ ಕಿಮ್ಮತ್ ಕೊಡೋದ್ ಕಲಿ.
ಶಾಂತ, ಎರಡು ದಿವಸದಿಂದ ಲವ್ ಮಾಡ್ತಿ?
ಎರಡು ತಿಂಗಳು ಎರಡು ತಿಂಗಳ
ಹ್ಞೂ, ಎರಡು ತಿಂಗಳು. ಎರಡು ತಿಂಗಳು ಹಿಂಗೆ ಜಿಗಾಡ್ತಾನೆ ನೀನು.
ಅಂತೇನು
ಹ್ಞೂ, ನೀವು ಯಾರು ಗೊತ್ತೈತೆ ನಿನಗೆ? ಇಲ್ಲ, ಗೊತ್ತಿಲ್ದ ಲವ್ ಮಾಡ್ತಿ? ನಿಮ್ಮ ಅಪ್ಪ ಅವ್ವ ಅದಾರಲ್ಲ ಮನ್ಯಾಗ? ಹ್ಞೂ, ಏನು ಮಾಡ್ತಾರೆ ಇವ್ರ ಅಪ್ಪ ಅವ್ವ? ಏನು ಮಾಡ್ತಾರೆ?
ಇವ್ರಪ್ಪ ಸೀರಿನ ಐತೇನ್ರಿ?
ಹ್ಞೂ,
ಏ ಅದು ಏನಾರು ಇರ್ಲಿ ಬಿಡ್ರಿ, ನಮ್ಮ ಪರ್ಸನಲ್ ಮ್ಯಾಟ್ರ, ನೀವು ಯಾಕೆ ಬಾಯ್ ಮಾಡತ್ತೀರಿ ಇಬ್ರು? ನಿಮ್ದೇನು ತ್ರಾಸ ಅಂತ?
ತ್ರಾಸಾಗಿ ರಾಸ ಅನ್ಬೇಡ, ನಿಲ್ ಅಂತ ನೀನು ಚೆನ್ನಾಗಿ ತಿಳಿಸಿ ಹೇಳ್ತೀನಲ್ಲ.
ಏ ಅಣ್ಣ, ನಾವು ಲೋಕಲ್ ಹುಡುಗರ, ಇದನ್ನೇನು ಹೇಳಕ್ ಹೋಗ್ಬೇಡ್ರಿ ನಮಗೆ. ಹಾಂ,
ಒಂದು ಬಿತ್ತಲು ನೀ ಲೋಕಲ್ ಅಲ್ಲ, ಬೇರೆ ಆಕಿ ಮತ್ತೆ.
ಏ ನನ್ನ ಲವರ್ ರೀ, ನಾ ಮದುವೆ.
ಏಯ್ ಮುಚ್ಕೋ, ಮುಚ್ಕೊಂಡ್ಕೊಂಡ್ರಿ. ಏ ನೀ ನಿಮ್ಮ ಮನ್ಯಾಗ ಕೇಳಿದಿ ಅವ್ನು ಲವ್ ಮಾಡೋದು? ಹ್ಞೂ, ಯಾರನ್ನ ಕೇಳಿ ಲವ್ ಮಾಡತ್ತಿ ಇಂಥವನ? ಅವನ ಬಗ್ಗೆ ನಿನಗೆ ಗೊತ್ತಾರ ಐತೇನ? ಹಾಂ,
ಮೊನ್ನೆ ಗೋಕಾಕ್ ಲಕ್ಷ್ಮಿ ಟಾಕಿದಾಗ ಬ್ಯಾರೆದಕ್ಕಿನ ಜೋಡಿ ಇದ್ದೀವಿ.
ಏ ಏನು ಏನು ಹೇಳ್ತೀರಿ ನೀವು ಸುಮ್ ಸುಮ್ಮ ಹೇಳ್ಕೊತ?
ಇಲ್ಲಿ ಬಂದು ಎರಡು ದಿವಸ ಆತು. ನೀನು ನಾನು ಬಂದಿದ್ದಿಲ್ಲ. ಹನ್ನೊಂದು ದಿವಸ ಆತನ? ಹನ್ನೊಂದು ಹನ್ನೆರಡು ದಿವಸ, ಹನ್ನೆರಡು ದಿವಸ ಆತ.
ಹಾಂ, ಹನ್ನೊಂದು ದಿವಸ, ಹನ್ನೊಂದು ಹನ್ನೆರಡು ದಿವಸ ಆತು.
ಇದ ಕಟ್ಟಿ ಮೇಲೆ ಯಾವಕ್ಕಿಂತ ತೊಗೊಂಡು ಕೂತಿದ್ದೆ?
ಏ ಏನು ಏನು ಮಾತಾಡ್ತೀರಿ ನೀವು? ಯಾರನ್ನ ನನ್ನ ಇದನ್ನ ಮಾಡಿ ನಮ್ಮ ಲವ್ ಕೆಡ್ಸಕ್ ಬಂದಿರಿ ನೀವು?
ಲೌಕ್ಯ ಸಾಕು. ಏಯ್ ನೀನ ಸೊಂಡಿ ಒಣಗಿದಂಗೆ ಏನ್ರ ಏನ್ರ ಮಾತಾಡಬೇಡ. ನೀ ಅಂಜಿ ನೀನು ಸೊಂಡಿ ಬಡ್ದಾಡತ್ತಾವ, ಅದ ನನ್ಗೆ ಗೊತ್ತಾಗೈತಿ. ಇಂಥಕಿನ ಕೈ ಹಿಡಿದು ನೀ ಮದ್ವೆ ಅಕ್ಕ ಅದು ಯಾವತ್ತೂ ಸಾಧ್ಯವಿಲ್ಲ. ಏನ ಇವ್ರು ಹಿಂಗೆ ಆದ್ರೂ ಬಿಡಂಗಿಲ್ಲ ಇವ್ರನ್ನ. ನಡಿ ಅಲ್ಲಿ ಕರ್ಕೊಂಡು ನಡಿ.
ಏ ನೀವೇನು ಏ
ನಿನ್ನ ಕಾಗಾಳಿ ಇಲ್ಲೋಳಿ ಭಾಳ ನೋಡಿದು.
ಏ ನಡಿಯೋ ನಡಿ, ಬಾ ಇಲ್ಲಿ ಹೇಳ್ತನ.
ಕೈ ಬಿಡ್ರಿ.
ಏನು ನಾಲ್ಕು ರೂಪಾಯಿ ಎಲ್ಲಾರು ಗಳಿಸಿಟ್ಟ ನಿಮ್ಮ ಅಪ್ಪತ್ ನಾಟಕ ಮಾಡ್ತಿರ್ಬೇಕು.
ಏ ಸುಮ್ಮರಿ, ನಾವು ಏನು ಇದನ್ನ ಮಾಡಿದ್ರ ಗೊತ್ತೆ ಮಾಡತ್ತಿರಲ್ಲ, ನಾವೇನು ಇದನ್ನ ಮಾಡಿದೇನ್ರಿ ಏನಾರ?
ಏನು ಮಾಡಿ ಆ ಬಡವ್ರ ಹುಡುಗಿನ ಏನು ನಂಬಿಸಿ ಕರ್ಕೊಂಬಂದಿ ಇಲ್ಲಿ?
ನಾವು ಮಾತಾಡಕ್ ಬಂದಿದ್ರು ಇಬ್ರು, ಅಲ್ಲಿ ಹೋಗಿ ಮಾತಾಡ್ ನಡಿ ಅಂತ ಜಿಗ್ಗಾಡತ್ತು.
ಮತ್ತು ಜಗ್ಗಾಡ್ತಿದ್ಯಾಕ? ಯಾಕೆ ಇಲ್ಲೇ ಮಾತಾಡೋಕೆ ಜಾಗ ಐತಿಲ್ಲ ನನಗೆ?
ಇಲ್ಲಿ ಮಂದಿ ಮಕ್ಳು ಇರ್ತಾರೋ.
ಮಂದಿ ಮಕ್ಳು ಮಂದಿ ಮಕ್ಕಳು ಇಲ್ದಲ್ಲಿ ಏನು ಮಾತಾಡ್ತಿ?
ಏನೋ ನಾವು ಪರ್ಸನಲ್ ಮಾತಾಡ್ತೀರಿ ಲವರ್ಸ್ ಅದು, ನೀವು ಯಾಕೆ ಅದನ್ನ ಕೇಳ್ತೀರಿ ನಮ್ಮ ಪರ್ಸನಲ್?
ಹೌದಾ?
ಹಾಂ ಮತ್ತೆ
ಏ ಏನ
ನೀನು ನಮ್ಮ ಊರವ, ಈಕು ನಮ್ಮ ಊರಕ್ಕೆ. ಏನ ಊರು ದೊಡ್ಡದೈತಿ, ನಂದು ಏನಾರು ಗೊತ್ತಿಲ್ಲ ತಿಳ್ಕೊಂಡಿರ್ಬೇಕು ನೀ. ಅಲ್ಲಿ ಬಾ, ತೊಗೊಂಬಾಕಿನ.
ಏ ಹಂಗೆ ಬಿಡ್ರಿ.
ಏ ನಡಿಯೋ, ಏನು ಏನು ಮಾತಾಡ್ತೀನಿ ನಡಿಯ.
ನಡಿಯ ನಡಿಯ, ಗೊತ್ತೈತಿ.
ನಿಮ್ಮ ಅಪ್ಪ ಧರ್ಮರಾಜ ಹೆಸರು ಇಟ್ಕೊಂಡ ನಿಮ್ಮ ಅಪ್ಪ, ನೀ ಅದನ್ನೆಲ್ಲ ಕಳ್ಯಾತಿ.
ಕೊಂಡ್ರಲ್ಲಿ
ನೋಡಲ್ಲಿ.
ನೀನು ಎಲ್ಲೊಳ್ಳೆ ಹನ್ನೊಂದು ದಿವಸದಿಂದ ಹಿಡಿಯೋರ್ದು ನಾವು ಬ್ಯಾಡತ್ ಬಿಟ್ಟೇನಿ ನಾನು ನಿನ್ನ ಹನ್ನೊಂದು ದಿವಸ.
ಏಕೆ ನಿಮ್ಮ ಮಗಳಾಗ್ಬೇಕು, ನಿಮ್ಮ ತಂಗಿ ಆಗ್ಬೇಕು ಏನು?
ಏಯ್,
ಮತ್ತು ನಮ್ಗೆ ಯಾಕ್ರಿ, ನಮ್ಗೆ ಯಾಕೆ ಗಂಟು ಬಿದ್ರಿ ನೀವು?
ಬಡ್ರು ಹೆಣ್ಣಿರಲಿ ಶ್ರೀಮಂತರ ಹೆಣ್ಣಿರಲಿ, ಆದ್ರೆ ಶೀಲದ ಮೇಲೆ ಕೈ ಬತ್ತಂದ್ರೆ ಅವ್ರ ಅಂತಂಬ್ರ ನಾವು.
ಏ ನಾವು ಅಂಥದ್ದು ಏನು ಮಾಡಿಲ್ಲ ಹೇಳ್ರಿ, ನಾವು ಸುಮ್ಮ ಕೂತದು.
ಏ ಭಾಳ ಮಂದಿನ ಮಾಡಿದ್ವು ನೀ, ಒಬ್ರಿಬ್ರು ಇಲ್ಲ ನಿನಗೆ, ಭಾಳ ಮಂದಿನ ಮಾಡಿದಿ.
ಏ ಏ ರುಕ್ಕು, ಇವ್ರ ಸುಮ್ ಸುಮ್ಮ ಏನೇನು ಹೇಳ್ತಾರ, ನೀ ತಲೆ ಕೆಡಿಸೋಬೇಡ.
ಹೆಂಗ್ ಸುಮ್ ಸುಮ್ಮ ಹೇಳ್ತಾರ ಅವರು?
ಏ ಅವ್ರು ಹೇಳೋದಲ್ಲ ಸುಳ್ಳು, ಅವ್ರು ಸುಮ್ಮ ನನ್ಗೆ ನಿನಗೆ ಜಗಳ ಹಚ್ಚಕೈ ಬಂದಾರ ಅವ್ರು.
ಅವ್ರಿಗೇನು ನಮ್ಮ ಮೇಲೆ ದ್ವೇಷ ಆಯ್ತಾ?
ನಿನಗೆ ನನ್ನ ಮೇಲೆ ನಂಬಿಕೆ ಐತಿಲ್ಲ,
ಮತ್ ಇವ್ರೇನ್ ಹಿಂಗ್ ಹೇಳಕತ್ತಾರಲ್ಲ?
ಅವ್ರು ಏನೇನು ಹೇಳ್ತಾರೆ ತಲೆ ಕೆಡಿಸೋಬೇಡ.
ಶಾಂತಪ್ಪ, ಇವನ ಮ್ಯಾಲೆ ನಂಬಿಕೆ ಅತ್ತ.
ಹ್ಞೂ.
ಈಕೆ ಎಟ್ನೇದಕ್ಕೆ ಈಕೆ ಈಕೆ
ಯಾವ್ದ್ರಿ ಏನು ಏನು ಎಟ್ನೇದಕ್ಕೆ ಏನು ಮಾತಾಡತ್ತೀರಿ ನೀವು?
ಏ ಮಣ್ಣು ಇದ ಕಟ್ಟಿ ಮೇಲೆ ಕೂತಿದ್ದಿಲ್ಲ ನೀ ಒಬ್ಬಾಕಿನ ಕರ್ಕೊಂಡು? ಹಾಂ ಕೂತಿದ್ದಿಲ್ಲ.
ಸುಮ್ಮನೆ ಏನೇನೋ ಹುಟ್ಟಿಸಿ ಏನೇನಾರು ಹೇಳ್ಬೇಡ್ರಿ.
ಬರೋರ್ ಮಕ್ಕಳು ಹೆಣ್ಮಕ್ಳು ಎಷ್ಟು ಮಂದಿ ನಾ ಹಿಂಗೆ ಮಾಡಿದ್ದೀನಿ.
ಬಾಯ್
ಏ ಕೈ ಬಿಡ್ರಿ, ಅಕ್ಕಿದಾಗ ಕೈ ಹಿಡ್ತೀರಿ.
ಏ ಕೊಂಡ ಕೊಂಡ ಮತ್ತೆ ಎದಿಗೆ ಗುದ್ದಿ ಅಂದ್ರೆ ರಕ್ತ ಹೊರಗೆ ಬರ್ತೈತೆ ನಾನು ಮುಗ್ನ್ಯಾಗಿಂದ.
ಹೋದ್ರಿಕೆ ಎರಡು ದಿವಸ ಆತು, ಎರಡು ತಿಂಗಳಾತು.
ಹ್ಞೂ
ಹ್ಞೂ, ನಿನಗೆ ಏನೇನು ಹೇಳ್ಯಾ ನೀವು?
ಚಲೋ ಅದಾನ, ಮ್ಯಾರೇಜ್ ಆಗ್ತಾನಂತಂದಾನ.
ಹ್ಞೂ, ಮ್ಯಾರೇಜ್ ಹಾಕನ ನಾನು
ಹ್ಞೂ
ಮ್ಯಾರೇಜ್ ಹಾಕನಂತ ಹಿಂದೆ ಹೇಳತ್ತಾನೋ ಮನ್ನಿಂದ ಹೇಳತ್ತಿದ್ದು?
ಮೊನ್ನಿಂದ
ಹೌದಾ, ಎಂದ ಹಾಕನತ್ತ?
ಇನ್ನೂ ಸ್ವಲ್ಪ ದಿವಸ ಹೋಗಲಿ, ಆಮೇಲೆ ಆಗ್ತಾನಂತ.
ಹ್ಞೂ, ಈಗ ಏನನ್ನತ್ತಿದ್ದ
ಈಗ ಹೋದ.
ಏನನ್ನತ್ತಿದ್ದ? ಹೋಗಿ ಬರ್ನು ಬಾ. ಹ್ಞೂ, ನಿಮ್ಮ ಅಪ್ಪ ಸೀರೆ ನೇಯ್ತಾನ, ಒಂದು ದಿವ್ಸಕ್ಕೆ ಪಾಪ ಎರಡು ನೂರಿಂದ ಮುನ್ನೂರು ಪಗಾರ. ನಿಮ್ಮವ್ವ ಇನ್ನೊಬ್ಬರಲ್ಲಿ ಬಾಂಡಿ ತಿಕ್ಕಾಕ ಹೋಗಾಳ ಇವರು.
ಹೌದ್ರಿ, ಗೌಡ್ರ ಮನೆಗೆ ಕಸಕ ಬಾಂಡೆ ತಿಕ್ಕಾಕೋಕತಿ.
ಹ್ಞೂ, ಬಾಂಡಿ ತಿಕ್ಕಾಕ ಹೋಗಾಳ. ನಿನ್ನ ಸ್ಕೂಲ್ ಬಿಡಿಸಿ ಇದಕ್ಕೆ ನಿಲ್ಸ್ಯಾರು. ಹ್ಞೂ, ಇದಕ್ಕೆ ನಿಲ್ಸ್ಯಾರ ನಿನ್ನ.
ಸರ್, ಅದನ್ನೆಲ್ಲ ಕೇಳಕ್ಕೆ ನೀವ್ಯಾರು?
ಇನ್ನೊಂದು ಹೊಡಿಕಿನ ನಮಗೆ ಬುದ್ಧಿ ಹೇಳೋರ್ಗೆ ನೀವ್ಯಾರು ಎಷ್ಟು ಕೇಳ್ತಾರೆ?
ಏ ಹುಡುಗಿ, ನಿನ್ನಂಥವ್ರು ಭಾಳ ಹಾಳಾಗಿ ಹೋಗ್ಯಾರ ಇವನ ಕೈಯಾಗ. ನೀ ಒಬ್ಬಕ್ಕೆ ಅಲ್ಲ, ನೀ ನನ್ನ ನನಗೆ ಅನ್ಸಿ ಮಟ್ಟಿಗೆ ಈಕೆ ನಲ್ವತ್ತು ನಲ್ವತ್ತೆರಡನೇದಕ್ಕೆ ಈಕೆ.
ಹಾಂ, ನಿನ್ನ ತಲೆ ಮ್ಯಾಗಿನ ಮಾಸಾರಿಲ್ಲ ಇನ್ನ. ನೀನು ಕೊಬ್ಬರಿ ಎಣ್ಣೆ ತಂದ ಇದು ನೆತ್ತಿಗೆ ಹಾಕಿದ್ದ ನಿನ್ನ ತಾಯಿ ತಂದೆ ಇನ್ನೂ ಸಾಲ ತೀರಿಸಿದಾರಿಲ್ಲ ಆಂಬಲ. ಇಂಥ ಏಸ್ ಏಸ್ ಮನಿ ಮುರಿದ ಮು ಇಂಥವ್ರು ಮುರಿತಾರೆ. ಅವ್ರು ನೀ ಬಲಿ ನಿಮ್ಮಂಥ ಹೆಣ್ಮಕ್ಳನ್ನ ಎಷ್ಟೋ ಮಂದಿನ ಬಲಿ ತೊಗೊಂಡ ನಾವು. ಇಂಥವ್ರು ಇಂಥವ್ರು ಬೆನ್ನು ಹತ್ತಿ ಬಲಿ ಹಾಕಿ
ಅಪ್ಪಿ, ಈಗೇನು ಹೇಳೋದಿಲ್ಲ, ನಿನ್ನ ಜೀವನ ತುಂಬ ನಾನು ನೆನೆಸ್ತೀನಿ, ಇದನ್ನು ಪಕ್ಕ ತಿಳ್ಕೊ.
ಸರ್, ನೀವು ಇಷ್ಟೊಂದೆಲ್ಲ ಮಾತಾಡ್ತಿದ್ರಲ್ಲ, ಅವನ ಬಗ್ಗೆ ಒಂದಾದರೂ ನಿಮ್ಗೆ ಸಾಕ್ಷಿ ಐತಾ ನಿಮ್ಮ ಹತ್ರ?
ಮನೆ ಫೋಟೋ ಹೊಡೆದು ತೋರ್ಸು ತೋರ್ಸಕಿ ಒಂದು ಸಾಕ್ಷಿ ತೋರ್ಸು.
ಸಾಕ್ಷಿ ಕೇಳತ್ತಾಳ, ಸಾಕ್ಷಿ ಇಲ್ದ ಬಂದಿಲ್ಲ ಇಲ್ಲಿ.
ತಗೋ, ಇನ್ನೂ ಏನು ಸಾಕ್ಷಿ ಬೇಕು ತಗೋ.
ಇವ್ ಯಾರ ಇವ್ ಯಾರ? ಈಗ ನಾ ತೋರಿಸಿನ ಫೋಟೋ ಇದು ಯಾರ್ದು?
ಎಷ್ಟು ಹುಡುಗಿಯರ ಲೈಫಲ್ಲಿ ಆಟ ಆಡಿದ್ಯೋ, ಎಷ್ಟು ಹುಡುಗಿಯರ ಲೈಫಲ್ಲಿ ಆಟ ಆಡಿದ್ಯೋ, ಏನ್ ಮೋಸ ಮಾಡಿದ್ನೋ ನನ್ಗೆ?
ಇಲ್ಲ, ಅವ್ರು ಹಂಗೆ ಹೇಳ್ತಾರ, ಅವ್ರದ್ದು ಮಾತು ನಂಬೇಡ ನೀ.
ಫೋಟೋ ಸಕಟ ಪ್ರೂಫ್ ತೋರ್ಸನವ.
ಯಾ ಎಡಿಟಿಂಗ್ ಅದು ಮಾಡ್ತಾರ.
ಏಯ್, ನಿಮ್ಮಂತವ್ರು ಇರೋದ್ರಿಂದಾನೇ ದೇಶದಲ್ಲಿ ಎಷ್ಟೋ ಹುಡುಗಿಯರಿಗೆ ಅತ್ಯಾಚಾರ ಆಗ್ತಿರೋದು. ನಿಮ್ಮಂತವ್ರು ಇರೋದ್ರಿಂದಲೇ ನಮ್ಮ ಹುಡುಗಿಯರ ಜೀವನ ಎಲ್ಲ ಸತ್ಯನಾಶ ಆಗ್ತಿರೋದು. ಎಷ್ಟು ಲೈಫಲ್ಲಿ ಆಟ ಆಡಿದ್ಯೋ ಈ ತರ?
ಅಲ್ಲ ರುಕ್ಕು, ನಾ ಹೇಳೋದಾರ ಕೇಳ ಹಿಂಗೆ.
ಏ ಛೀ, ಏ ಬಿಡ.
ಅಲ್ಲ ರುಕ್ಕು,
ಸರ್, ನಿಮ್ಮಿಂದ ನನ್ನ ಲೈಫ್ ಸೇವ್ ಆಯ್ತು. ನಿಮ್ಮ ಋಣ ನಾನು ಯಾವತ್ತೂ ಮರೆಯಲ್ಲ. ಇರೋ ಥರ ನಿಮ್ಮ ದೇವ್ ದೇವ್ರಂತ ಪೂಜಿಸ್ತೀನಿ ಸರ್ ನಿಮ್ಮನ್ನ. ಬರ್ತೀನಿ sir, thank you sir, thank you.
ಇರಲಿ ಇರಲಿ, ನಿನಗೊಂದು ಬುದ್ಧಿ ಮಾತು ಹೇಳ್ಬೇಕು ನಾನು. ನಿನ್ನ ಮನ್ಯಾಗ ವಯಸ್ಸಾದ ತಂದೆ ತಾಯಿ ಅದಾರ, ಆದರೂ ನನ್ನ ಮಗಳು ಚಲೋ ಇರಲಿ ಅಂತ ಹಗಲಿ ರಾತ್ರಿ ದುಡಿದು ನಿನ್ನ ಮ್ಯಾಲ ಕನಸು ಕಟ್ಕೊಂಡಾರ.
ಹೌದು ಸರ್.
ಇದ್ರ ನನ್ನ ನಾನು ಒಬ್ಬ ಅಣ್ಣನ ಸರಿಯಾಗಿ ನಿನ್ನ ನೆತ್ತಿ ಹೇಳ್ತೀನಿ. ಯಾಕಂದ್ರೆ ಈ ಸಮಾಜದಾಗ ನಿನ್ನಂಥ ಹೆಣ್ಮಕ್ಳ ಮೇಲೆ ಎಷ್ಟು ಅತ್ಯಾಚಾರ ಅನ್ಯಾಯ ಆಗ್ತಾವೆ. ಇಂಥ ಇಂಥ ಲಪಡ ಸು ಸುಳಿ ಮಕ್ಕಳ ಜೋಡಿ ನೀವು ಬೆನ್ನು ಹತ್ತಿ ಯಾವತ್ತು ಮೋಸ ಹೋಗಬೇಡ್ರಿ. ಯಾಕಂದ್ರೆ ಇದು ನನ್ನ ಮನೆತನದಾಗ ಆಗೈತಿ.
ಇಲ್ಲ ಸರ್,
ಅಣ್ಣ ನಾನು ನನಗೆ ದುಃಖ ಆಗತೈತಿ ತಂಗಿ, ನಿನ್ನ ಕೈ ಮುಗಿತೀನಿ. ಇನ್ನೊಮ್ಮೆ ಈ ಕೆಲಸಕ್ಕೆ ಯಾವತ್ತೂ ಕೈ ಹಾಕಬೇಡ.
ಇಲ್ಲ ಸರ್,
ಇರಲಿ, ನಿಂಗೆ ದೇವ್ರು ಒಳ್ಳೇದು ಮಾಡಲಿ.
thank you sir.
ಹೋಗಿ ಬಾ,
ಥೂ, ನಿನ್ನ ನಾಚಿಕೆ ಬರ್ಬೇಕು ನಿನ್ನ ಜನ್ಮಕ್ಕಷ್ಟು.
ನೀ ಏನು? ಹಾಂ, ನಿಮ್ಮಪ್ಪ ನೀನು ನಿದ್ಕಬಿಟ್ಟಾನು? ಹಾಂ, ನಿಮ್ಮಪ್ಪ ನೀನು ನಿದ್ಕಬಿಟ್ಟಾನು? ನಿಮ್ಮ ನಿಮ್ಮಪ್ಪ ನೀನು ನಿದ್ಕಬಿಟ್ಟಾನ? ನಿಮ್ಮ ಅಪ್ಪಾಗ ಹೋಗಿ ಹೇಳ, ನಿಮ್ಮ ಅಪ್ಪನ ಒಂದು ಗಿರದಾನು ಶ್ರೀಮಂತಿಲ್ಲ, ನಿನ್ನ ಬಡ್ದತ್ ಹೇಳ, ಅವ ಏನು ಹರ್ಕೋತಾನ ನೋಡ್ತಾನ. ನಿಮ್ಮಪ್ಪ ನೀನು ನಿದ್ಕಬಿಟ್ಟಾನ?
ಹೋಗಿ ಹೇಳೋ ಹಿಂಗೆ ಅಂದಾರ ಹೇಳ.
ಹಾಂ, ನಿನ್ನ ನಿದ್ಕಬಿಟ್ಟಾನು? ವಾರಕ್ಕೊಂದು ಹುಡುಗ್ಯಾರನ್ ತರಾಕ್ಬಿಟ್ಟಾನು ಇಲ್ಲಿ? ಏಯ್ ಮಾತಾಡ, ಎದಕ್ಕೆ ಬಿಟ್ಟಾನ ನಿಮ್ಮಪ್ಪ? ಇದೇ ಜೀವನ ತಿಳ್ಕೊಂಡಿ?
ಇಲ್ರಿ ತಪ್ಪಾತ್ರಿ, ಇನ್ನೇನು ಮಾಡೋದು ಬಿಡ್ರಿ.
ಏಯ್ ಹೆಣ್ಣಂದ್ರೆ ಏನ ತಿಳ್ಕೊಂಡಿ? ಇದನ್ನ ಮೊದಲು ನನಗೆ ಹೇಳ.
ಅವ್ನು ಭೋಗದ ವಸ್ತು ತಿಳ್ಕೊಂಡಾನ.
ವಾರಕ್ಕೊಂದು ಭೋಗಸು. ಏ ಎಲ್ಲ ಹೆಣ್ಣು ಒಂದಾವ, ಏನು ಮಾಡವದೀನಿ?
ಏಯ್, ನೀ ನಿಂತಿರು ಈ ಭೂಮಿ ಒಂದು ಹೆಣ್ಣ, ನೀ ಕುಡಿತಿರೋ ನೀರು ಒಂದು ಹೆಣ್ಣ, ಅಷ್ಟೇ ಯಾಕೋ ನಿನ್ನ ಹಡ್ದ ಹೋದಾಳ ಅಕ್ಕಿ ಒಂದು ಹೆಣ್ಣು ಅಂತ ಹೆಣ್ಣಿನ ಬಗ್ಗೆ ಅಸಹ್ಯವಾಗಿ ನಡ್ಕೋಬೇಡ ನಡ್ಕೋಬೇಡ. ಇದನ್ನ ಮುಂದೊಂದು ದಿನ ನಿನಗೆ ದೇವ್ರು ಕಟ್ಟಿಟ್ಟು ಬುದ್ಧಿ ಮಾಡ್ತಾನೆ.
ಏಯ್ ನಿಮ್ಮಪ್ಪ ಧರ್ಮರಾಜನಂತವಲೇ, ನಿನ್ನಂಗೆಂದು ನಮ್ಮ ಅವನ ಜೀವನದಾಗ ಮಾಡಲಿಲ್ಲ ಅವ.
ಏನ ಪಾಣ್ ಮುಂದೆ ಪಿಂಡ್ರಿ ಬಾಸ್ರ ಕೊಂಬು ಯಾವುದೋ ಕೊಳಗೆ ಯಾವುದೋ ಸಿತ್ತದ ಇಂಥವಂಗ ನಾವು ಬುದ್ಧಿ ಹೇಳತ್ತಲ್ಲ ಸ.
ಹಾಂ, ಹ್ಞೂ, ನಿಮ್ಮ ಮನುಷ್ಯನಾಗಿದ್ದಾರ, ನಿನ್ನ ಕಡೆ ಮನುಷ್ಯತ್ವ ಅನ್ನೋದಿತ್ತಂದ್ರ, ನಿಮ್ಮ ಮನುಷ್ಯನ ಮಗ ಆಗಿದ್ದೆ ಅಂದ್ರೆ ಇನ್ನೇಮ್ ಇಂಥ ಹೆಣ್ಮಕ್ಳನ್ನ ಇಲ್ವಲ್ಲ ಅವ್ರನ್ನ ಏನು ಹೇಳೋದಂತ ಅವ್ರಿಗೆ? ನಡಿ,
ಏಯ್
ಕಣ್ಣೆತ್ತಿ ನೋಡಬಾರ್ದು ನೀ.
ಸರ್, ದಯವಿಟ್ಟು ನನ್ನ ಕ್ಷಮಿಸ್ರಿ. ಏನೋ ನಮ್ಮಪ್ಪ ಆಸ್ತಿ ಮಾಡ್ಯಾನ, ನನ್ನ ಕಡೆ ರೊಕ್ಕ ಐತೆ ಅಂತೇಳಿ ವಾರ ಒಂದೊಂದು ಹುಡುಗಿನ ಕರ್ಕೊಂಬರ್ತೀನಿ ರೀ. ಮೋಜು ಮಸ್ತಿ ಮಾಡಿದನ, ಆದ್ರೆ ಅದ್ರ ನೋವು ಏನು ಇರ್ತೈತೆ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ ರೀ. ಇವತ್ತು ನೀವು ಹೇಳಿದ್ರಲ್ಲ, ನಿಮ್ಮ ಮಾತಿನಿಂದ ನನ್ನ ಜೀವನದಾಗ ನಾ ಮಾಡ್ಕೋ ಹೆಂಡ್ತಿನ ಬಿಟ್ಟು ಮತ್ತೊಬ್ಬರನ್ನ ಯಾರನ್ನೂ ಕಣ್ಣೆತ್ತಿ ನೋಡೋದಿಲ್ಲ ರೀ. ಎಲ್ಲರೂ ಅಕ್ಕ ತಂಗಿ ಅಂತ ತಿಳ್ಕೊತೀನಿ. ದಯವಿಟ್ಟು ನನ್ನ
ಹೇಳ,
ತಪ್ಪಿಗೆ ಇದೊಂದು ಪ್ರಾಯಶ್ಚಿತ್ತ ಇದೆ. ನೀನ ತಪ್ಪು ಕ್ಷಮಿಸ್ಕೊಂಡಿಲ್ಲೋ ಅಷ್ಟೇ ಸಾಕು. ಇನ್ನು ಮುಂದೆ ಇಂಥ ಕೆಲಸ ಮಾಡಕ್ಕೆ ಹೋಗು.
ನೀ ತಪ್ಪು ಮಾಡಿದ್ ನಿನಗೆ ಅರಿವಾತಲ್ಲ, ಇದಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತ ಯಾವುದೂ ಇಲ್ಲಪ್ಪಿ. ಹೊಳ್ಳಿ ಆ ತಪ್ಪು ಮಾಡಕ್ಕೆ ಹೋಗ್ಬೇಡ.
ಎಲ್ಲ ಮಾಡೋದಿಲ್ಲ ರೀ ಇನ್ಮೇಲೆ.
ದಯಮಾಡಿ ಎಲ್ಲ ವೀಕ್ಷಕರಿಗೆ ಹೇಳೋದೇನಂದ್ರೆ, ಹೆಣ್ಮಕ್ಳನ್ನ ಒಬ್ಬಂಟಿಗೆ ಹೆಣ್ಣು ಹುಡುಗರನ್ನ ತೊಗೊಂಡ ಕಾಲೇಜ್ ಹುಡುಗರಾಗಲಿ ಯಾವುದೋ ಹುಡುಗರು ಗುಡ್ಡಕ್ಕೆ ಹೊಕ್ಕಾರು, ಗಾಂವ್ರಿಗೆ ಹೊಕ್ಕಾರು, ಅಲ್ಲಿ ಹೋಗ್ತೀನಿ, ಆ ನದಿ ದಂಡಿಗೆ ಹೋದ್ನೆ, ಹಳ್ಳದ ದಂಡಿಗೆ ಹೋದ್ನೆ, ಇದನ್ನೆಲ್ಲ ಭಾಳ ಮಾಡ್ತಾರೆ. ಏನು ಭಾಳ ನಡ್ದಾವ.
ಭಾಳ ನಡ್ತಾವೀಗ.
ಅವ್ರ ಅವ್ವ ಅಪ್ಪನ ಮೇಲೆ ಏನು ಪರಿಸ್ಥಿತಿ ಬೀರ್ತೈತೆ ಅನ್ನೋದು ಆ ಮಕ್ಕಳಿಗೆ ಗೊತ್ತಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಮುಖಾಂತರ ನಾವು ತಿಳಿಸೋದೇನಂದ್ರೆ, ದಯವಿಟ್ಟು ಎಲ್ಲರೂ ಯಾವುದೋ ಕಾಲೇಜ್ ಹುಡುಗಿನ ಯಾವುದೋ ಹುಡುಗಿನ ಒಂದು ಕರ್ಕೊಂಡ ಕಡುಬುಗಟ್ಟಿ ಗುಡ್ಡ, ಗೋಕಾಕ್ ಫಾಲ್ಸ, ಗೊಡ್ಚಿನ ಮಲ್ಕಿ ಎಲ್ಲ ಕ ಚೌಡೇಶ್ವರಿ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ದುಬ್ದಾಳ ಐಬಿಗಿನೂ ಬರ್ತಾರೆ. ಕರ್ಕೊಂಬಂದ ಇವ್ರು ಕಂಟ್ಯಾಗ ಏನೇನೋ ಹೊಲಸು ಕೆಲಸ ಮಾಡಕ್ಕೆ ಹೋಗ್ತಾರ. ಅದನ್ನ ಯಾವುದೋ ಕಿಡಿಗೇಡಿಗಳು ವಿಡಿಯೋ ಮಾಡ್ಕೋತಾರೆ. ವಿಡಿಯೋ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡಿದ್ರಂದ್ರೆ ಅದನ್ನ ನೋಡಿದಂಥ ತಂದೆ ತಾಯಿಗಳು ಎಷ್ಟೋ ಜನ ಸತ್ತು ಹೋಗಿದ್ದಾರೆ, ಎಷ್ಟೋ ಜನ ಹುಚ್ಚರಾಗ್ಯಾರ. ಅದನ್ನ ನೋಡಿ ದಯವಿಟ್ಟು ಅವ್ರ ಮಕ್ಕಳಿಂದ ತಂದೆ ತಾಯಿ ಪರಿಣಾಮ ಬೀರ್ತೈತಿ. ಯಾರೂ ಆ ಥರ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಹೆಣ್ಣು ಅಂದ್ರೆ ಭೂಮಿ ತಾಯಿನೂ ಒಂದು ಹೆಣ್ಣು, ಎಲ್ಲರೂ ನಾವು ಪ್ರೀತಿಸೋದು ಹೆಣ್ಣು. ದಯವಿಟ್ಟು ಎಲ್ಲರೂ ಹೆಣ್ಣಿಗೆ ಒಂದು ಗೌರವ ಕೊಡೋಣ, ಹೆಣ್ಣನ್ನು ಗೌರವದಿಂದ ನೋಡೋಣ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀವಿ. ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, Subscribe ಮಾಡಿರಿ.
Subscribe ಮಾಡ್ರಿ, ಬಾ
ಭೂಮಿಕಾ ಚಾನಲ್ ಅಂತೆ, BHOOMIKA FILMS ಅಂತೇಳಿ ನಮ್ಮ ಚಾನಲ್ ಐತಿ.
ಬಾಜುಕಿರು ಬೆಲ್ ಐಕನ
ಗಂಟೆ ಹೊಡಿಯೋದು ಮರಿಬೇಡ್ರಿ.
ಹೊಡ್ರಿ.
ಹಾ.
<laughs> ನಮಸ್ಕಾರ.
ನಮಸ್ಕಾರ.